Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶೈಲಜಾ ಚಂದ್ರಶೇಖರ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶೈಲಜಾ ಅವರೇ, ನಮ್ಮ ಖಾನಾವಳಿಗೆ ನಿಮ್ಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶೈಲಜಾ, ಎಲ್ಲಿಂದ ಬಂದಿರೋದು ನೀವು?
ನಾವೀಗ ಸದ್ಯಕ್ಕೆ ಬೆಂಗಳೂರಲ್ಲೇ ಇದ್ದೀವಿ, ಪದ್ಮನಾಭನಗರದಲ್ಲಿ.
ಹ್ಮ್ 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 ಸದ್ಯಕ್ಕಂದ್ರೆ ಮುಂಚೆ ಎಲ್ಲಿದ್ರಿ?
ಮುಂಚೆ ತುಮಕೂರು, ಅಂದರೆ ನಮ್ಮದು ತಾಯಿ ಮನೆ ದಾವಣಗೆರೆ, ನಮ್ಮ ಯಜಮಾನರು ಶಿವಮೊಗ್ಗ.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವರು ಇಂಜಿನಿಯರ್ ಗೌರ್ಮೆಂಟ್ ಇದರಿಂದ ಎಲ್ಲ ಕಡೆ ತಿರ್ಗಾಡ್ಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್ ಓ ಹೌದಾ?
ಹಾಂ, ಎಲ್ಲ ಕಡೆ ಹೋಗಿದ್ದೀವಿ.
ಸೊ ಕರ್ನಾಟಕದಲ್ಲಿ ಎಲ್ಲ ಕಡೆ ಹೋಗಿದ್ದೀರಾ? ಹೌದಾ?
ಹಾಂ,
ಓಕೆ. ಇವತ್ತು ಖಾನಾವಳಿಯಲ್ಲಿ ಏನ್ ಮಾಡ್ತಾ ಇದ್ದೀರಮ್ಮ?
ಇದು ಹೀರೆಕಾಯಿ ಚಟ್ನಿ, ಆಮೇಲೆ ಪಾಲಕ್ ಪೂರಿ ಅಂತ ಎರಡು ಐಟಮ್.
ಹ್ಮ್ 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 ಪಾಲಕ್ ಪೂರಿ ಮತ್ತೆ ಹೀರೆಕಾಯಿ ಚಟ್ನಿ.
ಹೀರೆಕಾಯಿ ಚಟ್ನಿ ಎರಡು ಮಾಡ್ತೀವಿ.
ಓಕೆ, ಫಸ್ಟ್ ಹೀರೆಕಾಯಿ ಚಟ್ನಿನ ಹೀರೆಕಾಯಿ ಇಟ್ಕೊಂಡಿದ್ದೀರಾ.
ಚಟ್ನಿ ಹಾಂ,
ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಮೇನ್ ಹೀರೆಕಾಯಿ, ಆಮೇಲೆ ಹಸಿಮೆಣಸಿನ್ಕಾಯಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಹುಣಸೆಹಣ್ಣು, ಸಾಸಿವೆ, ಇಂಗು.
ಹ್ಮ್ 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 ಓಕೆ, ಸರಿ. ಸೊ ಶುರು ಮಾಡೋಣ ಅಲ್ಲ? ಏನ್ ಬೇಕು ನಿಮ್ಗೆ ಇವಾಗ?
ಅದು ಸಣ್ಣ ಫ್ರೈ ಮಾಡೋಕ್ಕೆ ಬೇಕು.
ಹ್ಮ್ ಒಲೆ ಹಚ್ಕೊಂಡ್ಬಿಡ್ತೀರಾ?
ಹ್ಞೂ,
ಸೊ ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು ನಿಮ್ಗೆ?
ಒಂದು ವರ್ಷ. ನನ್ನ ಮಗಳಿಗೆ ಎಮ್ ಟೆಕ್ ಸೀಟ್ ಸಿಕ್ತಿಲ್ಲಿ, environment B M S college.
ಅಷ್ಟೇನಾ? ಹ್ಮ್ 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 ಹಾ, ಹೌದಾ?
ಹಾಗಾಗಿ ಎಣ್ಣೆ ಬೇಕು, ನೀವೇ ಕೊಡ್ತೀವಿ.
ಒಗ್ಗರಣೆ ಫಸ್ಟ್ ಮಾಡ್ಕೊಳ್ಳೋದಾ?
ಅಲ್ಲ, ಫಸ್ಟ್ ಅದು ಹುರಿದು ಹಾಕ್ಕೋಬೇಕು. ಒಂಚೂರು ಸ್ಪೂನು ಬೇಕು, ಸಾಸಿವೆ.
ಹ್ಮ್ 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 ಫಸ್ಟು ಹುರಿಯೋದಾ?
ಹಾಂ, ಅದು
ಹ್ಮ್ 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 ಇದಿವಾಗ ಹೀರೆಕಾಯಿನ ಬೇಯಿಸ್ಕೊಂಡಿದ್ದೀರಾ? ಇದು
ಹಾಂ ಹೀರ್ ಹೀರೆಕಾಯಿ ಮನೆಯಲ್ಲೇ ಬೇಯಿಸ್ಕೊಂಬಂದ್ಬಿಟ್ಟೆ, ಅದು ಟೈಮ್ ತಗೊಳುತ್ತೆ ಅಂತ.
ಬೇಯಿಸಿದ್ದೀರಾ?
ಹ್ಞೂ
ಹಾ ಹಾ ಅಂದ್ರೆ ಸಿಂಪಲ್ ಆಗಿ ನೀರು ಹಾಕ್ಬಿಟ್ಟು ಬೇಯಿಸಿರೋದು, ಕಟ್ ಮಾಡಿ ಅಷ್ಟೇ ಅಲ್ವಾ?
ಹ್ಞೂ ನೀರು ಹಾಕಿ ಅಷ್ಟೇ. ಹ್ಞೂ ಅಷ್ಟೇ. ಹ್ಞೂ, ಸಾಸಿವೆ ಕೊಡಿ, ಇದೆ ಸ್ಪೂನ್ ಸಾಕು.
ಓಕೆ, ಏನ್ ಬೇಕು ಇವಾಗ? ಸ್ಪೂನ್ ಇದೆಯಾ? ಮತ್ತೆ ಮನೇಲಿ ಮಗಳು ಈಗ ಕಾಲೇಜ್ ಇಂಜಿನಿಯರಿಂಗ್ ಹೋಗ್ತಾಳ?
ಇಂಜಿನಿಯರಿಂಗ್ ಮುಗಿದು ಎಮ್ ಟೆಕ್ ಇದು.
ಎಮ್ ಟೆಕ್ ಸೀಟ್ ಸಿಕ್ಕಿದೆ ಅಂತ ಹೇಳಿದ್ರಲ್ಲ.
ಹಾಂ ಹಾಂ ಹ್ಞೂ
ಹ್ಮ್ ಸೊ ಮನೇಲಿ ಯಾರು, ನೀವು, ಮನೆಯವರು, ಮಗಳ?
ಮಗಳು
ಹ್ಮ್ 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 ಯಾವ್ದ್ರಲ್ಲಿ ಇದ್ರು ಮನೆಯವರು? ಟ್ರಾನ್ಸ್ಫರೇಬಲ್ ಅಂತ ಹೇಳಿದ್ರಲ್ಲ, ಯಾವ್ದ್ರಲ್ಲಿ ಇದ್ರು ಇಂಜಿನಿಯರ್ ಅಂದ್ರೆ?
ಹಾಂ ಇಂಜಿನಿಯರು ಎಲ್ಲ ಡಿಪಾರ್ಟ್ಮೆಂಟು ಇದ್ದರು.
ಹಾ ಹಾ ಹಾ
National highway, irrigation, P W D ಎಲ್ಲ ಆಗಿ ರಿಟೈರ್ಡ್ ಆಗಿ ಈಗ ರಾಮಕೃಷ್ಣ ಆಶ್ರಮದ್ದು ವಾಲಂಟಿಯರಾಗಿ ಇದು ಮಾಡ್ತಾಯಿದ್ದಾರೆ, ಆನ್ರರಿ ವರ್ಕು, ತುಮಕೂರು.
ಹ್ಮ್ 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 ಹೌದು. ಹಾ, ಓ, ತುಮಕೂರಲ್ಲಿ ಇದ್ದಾರಾ ಈಗ?
ಹ್ಞೂ, ಅಲ್ಲ ಅಂದರೆ ಅಲ್ಲೇ ಮಾಡ್ತಿದ್ದಿದ್ದು ರಿಟೈರ್ಡ್ ಆದಮೇಲೆ.
ಹ್ಮ್ ಹ್ಮ್
ಈಗ ಹೋಗಿ ಬಂದು ಅಲ್ಲೇ ನೋಡ್ಕೊತಾರೆ.
ಹಾ
ಆಶ್ರಮದ ಇಂಜಿನಿಯರೇ ಅಂತಲೇ ಹೇಳೋದು ಇವ್ರಿಗೆ, ಫುಲ್ ಡಿವೋಟಿ ಇವರು.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ವೀರೇಶ್ವರನಂದ್ರಿಗೆ ಭಾಳ ಇದು ಅಲ್ಲಿ ಆಶ್ರಮದ್ದು.
ಹ್ಮ್ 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 ಹೌದು.
ಹಾಂ
ಸೊ ಸ್ವಲ್ಪ ಸಾಸಿವೆ ಮತ್ತೆ ಹಸಿಮೆಣಸನ್ನು ಹುರ್ಕೊಳ್ಳೋದು.
ಹಾಂ ಹುರ್ಕೊಳ್ಳೋದು.
ಏನ್ ಮಾಡೋದು ಅದನ್ನ?
ಈಗ ಮಿಕ್ಸಿಗೆ ಹಾಕಿ ಇದೇ ಹಾಂ ಹಾಕೊಂಡ್ಮೇಲೆ ಸ್ವಲ್ಪ ಎಲ್ಲ ಅದು ಹೀರೆಕಾಯಿ
ಮಿಕ್ಸಿ ಜಾರ್ಗೆ ಹಾಕೊಂತೀರಾ? ಹ್ಮ್ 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 ಸೊ ಹೀರೆಕಾಯಿ ಬೇಯಿಸ್ಬಿಟ್ಟಿದ್ದೀರಾ ಅಲ್ವಾ?
ಹ್ಞೂ ಬೇಯಿಸ್ಬಿಟ್ಟೆ, ಎಲ್ಲ ಒಟ್ಟಿಗೆ ಹಾಕ್ಕೊಂಡು.
ಹ್ಮ್ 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 ಒಂದ್ಸತಿ ಬೇಯಿಸಿಟ್ಬಿಟ್ರೆ ಬೇಗ ಆಗತ್ತೆ ಅಂತ ಇದನ್ನ ಮಾತ್ರ ಹುರ್ಕೊಂಡು ಹಾಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಮನೇಲಿ ಅಡುಗೆ ನಿಮ್ದೇನಾ?
ಹ್ಞೂ ನಾವೇ.
ಹ್ಮ್. ಹೇಗೆ ನಿಮ್ಗೆ ಅಡುಗೆ ಬಗ್ಗೆ ಹೇಗೆ ಆಸಕ್ತಿ, ಇಂಟ್ರೆಸ್ಟ್ ಇದೆಯಾ ಅಥವಾ ಹೇಗೆ? ಎಲ್ಲಾ ತರದ್ದು ಮಾಡ್ತೀರಾ?
ಮದುವೆಗೆ ಮುಂಚೆ ಒಂದು ಉಪ್ಪಿಟ್ಟು ಮಾಡಿರಲಿಲ್ಲ ನಾನು. ನಮ್ಮ ಅತ್ತೆ ಎಲ್ಲ ಟ್ರೈನಿಂಗ್ ಕೊಟ್ಟರು.
ಹಾ ಹಾ. ಹೌದಾ?
ಆಮೇಲೆ ನನಗೆ ನನಗೂ ಇಂಟ್ರೆಸ್ಟು, ನಮ್ಮ ಯಜಮಾನ್ರಿಗೂ ಇದು ತುಂಬ.
ಹೌದಾ?
ಅವ್ರು ಬೇರೆಯವ್ರ ಮನೇಲಿ ಊಟ ಮಾಡಿ ಏನಾದ್ರು ಸ್ಪೆಷಲ್ ಇತ್ತು ಅಂದರೆ ಕೇಳ್ಕೊಂಬಂದು ನನಗೆ ಹೇಳಿ ಮಾಡ್ತೀವಿ.
ರೆಸಿಪಿ ಕೇಳ್ಬಿಟ್ಟು ನಿಮ್ಮ ಹತ್ರ ಅವರು ಮಾಡ್ತಾರಾ?
ಹೋಟ್ಲಲ್ಲಿ ಹೋದರೂ ಅಷ್ಟೇ, ಅವರು ಇದೆಲ್ಲ ಮಾಡಿಕೊಡ್ತಾರೆ, ಕಾಯಿ ತುರಿಯೋದು, ಕೆಲವೆಲ್ಲ ಹೆಚ್ಚೋದು, ಆ ಥರ ಇದೆಲ್ಲ.
ಅವರು ಕಾಯಿ ತುರಿ ಅದೆಲ್ಲ ಹೆಲ್ಪ್ ಮಾಡ್ತಾರೆ. ಇದೇನು ಹಾಕೊಂತೀರಾ ಇನ್ನು?
ಈಗ ಕ ಇದು ಹುಣಸೆಹಣ್ಣು.
ಸೊ ನಿಮ್ಗೆ ಅಡುಗೆಯಲ್ಲಿ ಎಲ್ಲ ಅವರು ಸಾಥ್ ಕೊಡ್ತಾರೆ ಅಲ್ವಾ?
ಹ್ಞೂ ಹ್ಞೂ
ಹ್ಮ್ ಹ್ಮ್ ಹ್ಮ್. ಅಂದ್ರೆ ರುಚಿ ರುಚಿ ಆಗಿರ್ಬೇಕು ಅಂದ್ಬಿಟ್ಟು ಎಲ್ಲ ಸಪೋರ್ಟ್ ಇದೆ ಹಾಗಾದ್ರೆ.
ಬೇಕು, ಹೌದೌದು.
ಕೆಲವರು ಅಡುಗೆ ಮನೆಗೆ ಬರೋದಿಲ್ಲ ಅಲ್ವಾ?
ಇಲ್ಲ, ಅದು ನಮ್ಮ ಅತ್ತೆಗೂ ಸ್ವಲ್ಪ ಹುಷಾರಿರ್ತಿರ್ಲಿಲ್ಲ.
ಹ್ಮ್ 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 ಹ್ಮ್.
ನಮಗೆ ಹಂಗೆ ನೋಡಿದ್ರೆ ಮಾಡಿರಲಿಲ್ಲ ನಾವು. ಅವರು ಎಲ್ಲ ಮಾಡಿಕೊಟ್ಟು ಗೊತ್ತು. ಜಾಮೂನಿಂದ ಹಿಡಿದು ಅವರಿಂದನೇ ನಾನು ಕಲ್ತಿದ್ದು.
ಅತ್ತೆಯಿಂದನಾ?
ನಮ್ಮ ಯಜಮಾನ್ರು ನಮ್ಮ ಮನೇಲಿ ಅಂದರೆ ಹಸು ಕಟ್ಟಿದ್ರು, ಎಮ್ಮೆ, ಅದ್ರಲ್ಲಿ ತೆಗೆದು ಮಾಡ್ತಿದ್ರು ಕೋವ ನಮ್ಮ ತಾಯಿ ಮನೇಲಿ.
ಯಜಮಾನ್ರು ಮಾಡ್ತಾ ಇದ್ರಾ? ಹ್ಮ್ ಹ್ಮ್ ಹ್ಮ್. ಓ.
ಹಾಗಾಗಿ ಫಸ್ಟ್ ಜಾಮೂನು ಮಾಡು ಅಂತಿದ್ದಂಗೆ ಹೆಂಗೆ ಮಾಡೋದು ಅಂತಲೇ ನನಗೆ ಇದಾಗ್ಬಿಡ್ತು.
ಹ್ಮ್. Okay okay. So ಉಪ್ಪು ಹಾಕೊಂಡ್ರಿ, ತೆಂಗಿನಕಾಯಿ.
ಕಾಯಿ ಹಾಕ್ಕೊಂಡೆ, ಕೊತ್ತಂಬರಿ ಸೊಪ್ಪು, ಸಾಸಿವೆ ಸಾಸಿವೆ ಹುರ್ಕೊಂಡಿದ್ದು, ಹಾಂ, ಹೀರೆಕಾಯಿ ಅಷ್ಟೇ.
ನೀವು ಬರೇ ಒಂದು ಹಸಿ ಮೆಣಸು ಮತ್ತೆ ಇದು ಏನದು ಸಾಸಿವೆ ಮಾತ್ರ ಹುರ್ಕೊಳ್ಳೋದು, ಮತ್ತೆಲ್ಲ ಹಸಿ ಹಾಕೋದು, ಬೇಯಿಸಿರುವಂತ ಹೀರೆಕಾಯಿ ಅಷ್ಟೇನಾ? ಇನ್ನು ಮಿಕ್ಸಿ ಹ್ಮ್ ಹ್ಮ್ ಮಿಕ್ಸಿಗೆ ಹಾಕೊಳ್ಳೋದ ಈಗ?
ಇದಕ್ಕೇನು ಸಾಮಾನು ಜಾಸ್ತಿ ಇಲ್ಲ, ಇಷ್ಟೇ. ಮಿಕ್ಸಿಗೆ ಹಾಕ್ಕೊಳ್ಳೋದು.
ಆಗಿದೆಯಾ?
ಹ್ಞೂ, ಆಗಿದೆ, ಸಾಕು.
ಸಾಕಾ? ಹೀರೆಕಾಯ್ದು ಪರಿಮಳ ಒಳ್ಳೆ ಬರ್ತಾ ಇದೆ.
ಹ್ಞೂ, ಹೀರೆಕಾಯಿ ಕ್ಯಾಲರೀಸ್ ತುಂಬ ಕಡಿಮೆ.
ಹ್ಮ್ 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 ಹ್ಮ್
ಆಮೇಲೆ ಈಗೆಲ್ಲ ಇದು ಡಯಟು ಅದು ಇದು ಹೆಲ್ತ್ ಕಾನ್ಷಿಯಸ್ ಅಂತಾರಲ್ಲ, ಅವ್ರಿಗೆಲ್ಲ ತುಂಬ ಒಳ್ಳೆಯದು.
ಹ್ಮ್ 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 ಹ್ಮ್.
ಆಮೇಲೆ ತಂಪು, ಹ್ಞೂ, ಕಣ್ಣಿಗೂ ಒಳ್ಳೆಯದು, ಚರ್ಮಕ್ಕೂ ಒಳ್ಳೆಯದು.
ಹೌದು, ಹೀರೆಕಾಯಿ ತುಂಬಾ ತಂಪು ಅಂತೆ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಡಯಾಬಿಟೀಸ್, ಬ್ಲಡ್ ಶುಗರ್ ಇರುತ್ತಲ್ಲ, ಅದು ಬ್ಲಡ್ ಶುಗರ್ ಕಂಟ್ರೋಲ್ ಮಾಡುತ್ತೆ.
ಹೌದು, ಕಡಿಮೆ ಕಂಟ್ರೋಲ್ ಮಾಡುತ್ತೆ.
ಹಾಂ, ಮಾಡುತ್ತೆ,
ಓಕೆ. ಹೀರೆಕಾಯಿ ತುಂಬಾ ಹಾಗಾದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ತುಂಬ ಒಳ್ಳೆಯದು. ಅದನ್ನು ಸಲಾಡ್ ಥರನೂ ಉಪಯೋಗಿಸ್ಬೋದು, ಏನು ತಿನ್ಬೋದು, ಯಾವ ಥರನೂ ಇದಿರಲ್ಲ, ತಿನ್ಬೋದು.
ಹ್ಮ್ ಹ್ಮ್. ಹಸಿನೇ ತಿನ್ಬೋದು, ಸಿಪ್ಪೆ ತೆಗೆದ್ಬಿಟ್ಟು ಹಸಿ ಹೀರೆಕಾಯಿನ ಉಪಯೋಗಿಸ್ಬೋದು.
ಹಾಂ ಹಾಂ, ತಿನ್ಬೋದು.
ಹ್ಮ್. ಮತ್ತೆ ಇಷ್ಟೆಲ್ಲ ಆರೋಗ್ಯಕ್ಕೆ ಇದ್ದಾಗ ಅದು ನೀವು ಹೇಳ್ತೀರಾ ಕ್ಯಾಲೋರೀಸ್ ಕಡಿಮೆ ಅಂದಾಗ ಎಲ್ಲರೂ ಮಾಡಲೇಬೇಕು.
ಎಳೆದು ಹ್ಞೂ ಕಡಿಮೆ ಇದ್ದಾಗ ಎಲ್ಲರೂ ಇದು ಮಾಡ್ತಾರೆ. ಇನ್ನು ಒಗ್ಗರಣೆ ಕೊಡೋದು
ಹ್ಮ್. ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ? ಹೀರೆಕಾಯಿ ಬೇರೆ ಇನ್ನೇನು ಮಾಡ್ತೀರಾ? ಏನಾದರೂ ಪಲ್ಯ ಆ ಥರ ಎಲ್ಲ ಮಾಡ್ತೀರಾ?
ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದ್ರದ್ದು ಸೊಪ್ಪು ಸಾರು ಅಂತ ಮಾಡ್ತೀವಿ, ಹಾಲಾಕಿ ಮಾಡ್ತೀವಿ ಅದನ್ನು.
ಹ್ಮ್ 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 ಹ್ಮ್. ಹಾಲು ಹಾಕ್ಬಿಟ್ಟು ಸೊಪ್ಪು ಸಾರು, ಅದಕ್ಕೆ ಹೀರೆಕಾಯಿ ಹಾಕ್ತೀರಾ?
ಹ್ಞೂ ಹ್ಞೂ ಆಮೇಲೆ ಹಾಂ, ಬೇಳೆ ಇದು ಮಾಡ್ಕೊಂಡು ಅದು ಮಾಡ್ತೀವಿ.
ಓಹೋ. ಹ್ಮ್ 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 ಹ್ಮ್.
ಒಂದು ಸ್ಪೂನ್ ಕೊಡಿ. ಪಲ್ಯ, ಎಣ್ಗಾಯಿ.
ಹೀರೆಕಾಯ್ದು ಎಣ್ಗಾಯಿನೂ ಮಾಡ್ತೀರಾ?
ಹಾಂ, ಓ, ನಾವೆಲ್ಲದರಲ್ಲೂ ಮಾಡ್ತೀವಿ.
ಯೂಶಲಿ ಬದನೆಕಾಯ್ದು ಮಾಡ್ತಾರಲ್ಲ, ಎಣ್ಗಾಯಿ ಎಲ್ಲ ತರಕಾರಿಯಲ್ಲಿ.
ಸೌತೆಕಾಯಿ ಸೌತೆಕಾಯಿ, ಈರುಳ್ಳಿ ಎಲ್ಲ ಸಣ್ಣ ಸಣ್ಣದು ಇದು ಮಾಡಿಬಿಟ್ಟು ದಪ್ಪ ಮೆಣಸಿನ್ಕಾಯಿ ಎಲ್ಲದರಲ್ಲೂ ಮಾಡ್ತೀವಿ.
ಹಾಂ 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 ಹಾಂ. ಎಣ್ಗಾಯಿನ ಸೌತೆಕಾಯಲ್ಲೂ ಮಾಡ್ತೀರಾ?
ಹಾಂ, ಅದು ದಾವಣಗೆರೆ ಸೌತೆಕಾಯಿ ಸಿಗುತ್ತೆ ಸಣ್ಣದು, ಚೆನ್ನಾಗಿರುತ್ತೆ ಅದು.
ಹ್ಮ್ ಹ್ಮ್. ಹಾಂ ಹಾಂ.
ಅದು ನೀರು ಬಿಡಲ್ಲ, ಸ್ವಲ್ಪ ಇದಾದಂಗಾದರೆ ಅದನ್ನು ಹಾಕಿ ಮಾಡ್ತೀವಿ.
ಓಹೋ. ಓಕೆ. ಹ್ಞೂ. ಇದಕ್ಕೆ ಬೇರೆ ತರಕಾರಿನೂ ಹಾಕ್ಬೋದಾ ಪಲ್ಯಕ್ಕೆ? ಅಲ್ಲ, ಪಲ್ಯ ಅಲ್ಲ, ಈ ಚಟ್ನಿಗೆ ಅಂದರೆ ಹೀರೆಕಾಯ್ದು ಬದಲು ಬೇರೆ ಉಪಯೋಗಿಸ್ಬೋದಾ?
ಹೀರೆಕಾಯಿ, ಸೀಮೆ ಬದನೆಕಾಯಿ ಮಾಡ್ಬೋದು.
ಮಾಡ್ತಾರಾ?
ಅದು ಇದು ಸ್ವಲ್ಪ ಹೆಚ್ಚು ಕಡಿಮೆ ಒಂದೇ ಥರ ಅನಿಸುತ್ತೆ.
ಸ್ವಲ್ಪ ಒಂದೇ ತರನೇ ಅಲ್ವಾ? ಹೌದು ಹೌದು.
ಹಾಂ, ಇಂಗು ಬೇಕು ಒಂಚೂರು. ನನ್ನ ಮಗಳಿಗೂ ಇಂಟ್ರೆಸ್ಟು, ಈಗಂತೂ ಇಂಟರ್ನೆಟ್ಟು ನೋಡಿ ಮಾಡ್ತಾಳೆ, ಅವಳಿಗೂ ಅಷ್ಟೇ, ನಾವು ಇವ್ರಿಗೂ ಅಷ್ಟೇ.
ಹ್ಮ್ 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 ಅಡುಗೆ ಬಗ್ಗೆ ಎಲ್ರಿಗೂ ಮನೇಲಿ ಹಾಗಾದ್ರೆ ಎಲ್ರಿಗೂ ಇಂಟ್ರೆಸ್ಟ್ ಇದೆ.
ಹಾಂ, ಇಂಟ್ರೆಸ್ಟು. ಆಮೇಲೆ ಅದಕ್ಕೆ ಹೊರಗೆ ಹೋಗೋಕ್ಕೆ ಇಷ್ಟಪಡಲ್ಲ ತಿನ್ನೋಕ್ಕೆ ಜಾಸ್ತಿ.
ಹ್ಮ್ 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 ಮನೇಲಿ. ಹ್ಮ್ ಹ್ಮ್
ಮನೇಲೇ ಏನು ಬೇಕಾದ್ರೂ ಎಲ್ಲದೂ ಮಾಡ್ತೀವಿ.
ಓಕೆ.
ನಾರ್ತ್ ಇಂಡಿಯಾ, ಕರ್ನಾಟಕ.
ಹ್ಮ್ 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 ಅಲ್ಲ, ಇದು ಈಗ ಹೀರೆಕಾಯಿ ಚಟ್ನಿ ರೆಡಿ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇನ್ನೊಂದೇನೋ ಮಾಡ್ತೀನಿ ಅಂತ ಹೇಳಿದ್ರಿ, ಯಾಕಂದ್ರೆ ಇದಿವಾಗ ಬರೇ ಚಟ್ನಿ ತಿನ್ನೋದಕ್ಕಾಗಲ್ಲ ಅಲ್ವಾ?
ಚಟ್ನಿ ಆಗಲ್ಲ, ಪಾಲಕ್ ಪೂರಿ ಮಾಡಿಕೊಡ್ತೀನಿ.
ಪಾಲಕ್ ಪೂರಿ ಮಾಡ್ತೀರಾ?
ಹಾಂ ಹಾಂ.
ಓಕೆ. ಸೊ ಪಾಲಕ್ ಪೂರಿಗೆ ಏನೆಲ್ಲ ಬೇಕು, ಏನೆಲ್ಲ ಸಾಮಗ್ರಿಗಳು ಬೇಕು?
ಮೇನ್ ಪಾಲಕ್ ಸೊಪ್ಪು, ಅಜ್ವೈನ್ ಕಾಳು, ಓಮ್ ಕಾಳು ಅಂತ ಹೇಳ್ತಾರೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಶುಂಠಿ, ಅರಿಶಿನ, ಉಪ್ಪು, ಗೋಧಿ ಹಿಟ್ಟು, ಇಷ್ಟು ಬೇಕು.
ಹ್ಮ್ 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 ಓಕೆ ಓಕೆ. ಇದಿಷ್ಟು ಪಾಲಕ್ ಪೂರಿಗೆ ಅಲ್ವಾ?
ಹ್ಞೂ ಹ್ಞೂ ಫಸ್ಟ್ ಅದೊಂಚೂರು ಬೇಯಿಸ್ಕೋಬೇಕು.
ಶುರು ಮಾಡೋಣ ಅಲ್ಲ? ಏನ್ ಬೇಕು ಇವಾಗ ನಿಮಗೆ?
ಅದಕ್ಕೆ ಪಾತ್ರೆ
ಹಾಂ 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 ಓಕೆ. ಪಾಲಕನ್ನ ನೀವು ಇದನ್ನ ಈಗ ತೊಳೆದು ಕ್ಲೀನ್ ಮಾಡ್ಕೊಂಡ್ ಬಂದಿದ್ದೀರಾ?
ಹಾಂ ಹಾಂ ಹ್ಞೂ ತೊಳೆದು ಕ್ಲೀನ್ ಮಾಡ್ಕೊ.
ಹ್ಮ್ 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 ಒಲೆ ಹಚ್ಕೊಂಡ್ಬಿಡ್ತೀರಾ?
ಹ್ಞೂ
ಎಷ್ಟು ಪಾಲಕ್ ಹಾಕ್ಬೋದು ಅಂತ ಏನಿದೆ, ಏನಾದರೂ ಇದೆಯಾ? ಎಷ್ಟಕ್ಕೆ ಎಷ್ಟು ಅಂತ? ಎಷ್ಟಾದ್ರೂ ತೊಂದರೆ ಇಲ್ಲ, ಪಾಲಕ್ ಜಾಸ್ತಿ ಆಗಿದ್ರೆ.
ಏನು ನೀವು ಎಷ್ಟು ಬೇಕಾದರೂ ಹಾಕ್ಬೋದು. ಸೊಪ್ಪು ಮೊದಲೇ ಒಳ್ಳೆಯದು, ಅದ್ರಾಗೂ ಪಾಲಕ್ಕಂತೂ iron content, B P, sugar ಎಲ್ಲದಕ್ಕೂ ಒಳ್ಳೆಯದು.
ಹೌದು. ಹ್ಮ್ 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 ಒಳ್ಳೇದು.
ಆಮೇಲೆ ಬೋನ್ಸ್, ಹಾಂ, ಮೂಳೆ ಮೂಳೆ ಎಲ್ಲ, ಹಾಂ, ಅದಕ್ಕೆ ನೀವು ಎಷ್ಟು ಬೇಕಾದರೂ ಹಾಕೋಬೋದು.
ಬೋನ್ಸ್, ಸ್ಕಿನ್ನಿಗೆ ಒಳ್ಳೇದು, ಎಲ್ಲ ಒಂದು ಆ ಮನುಷ್ಯನಿಗೆ. ಹೌದು.
ಹಾಂ, ನಿಮಗೆ
ಪಾಲಕನ್ನ ಆಕ್ಚುಲಿ ಸೂಪರ್ ಫುಡ್ ಅಂತಾನೂ ಹೇಳ್ಬೋದು, ಅಷ್ಟು ನ್ಯೂಟ್ರಿಷಿಯಸ್ ವ್ಯಾಲ್ಯೂ ಇರುತ್ತೆ.
ಹೇಳ್ಬೋದು. ಆಮೇಲೆ ಈಗೆಲ್ಲ ಇದನ್ನು ಸಲಾಡ್ ಥರನೇ ಯೂಸ್ ಮಾಡ್ತಾರೆ, ಹೀರೆಕಾಯಿ ಇದು ಎಲ್ಲದನ್ನು.
ಹ್ಮ್ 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 ಹೌದು. ಹಸಿರು ತರಕಾರಿಗಳು ಎಷ್ಟು ಅಂದ್ರೆ ತರಕಾರಿ ಇರ್ಬೋದು, ಸೊಪ್ಪಿರ್ಬೋದು, ಎಷ್ಟು ತಿಂದ್ರೂ ಒಳ್ಳೇದೇ, ಅದರಿಂದ ಕೆಟ್ಟದಾಗುತ್ತೆ ಅಂತ ಏನಿಲ್ಲ.
ಹಾಂ ಹ್ಞೂ ಒಳ್ಳೆಯದೇ, ಅದೇ ಅದೇ ಏನಿಲ್ಲ.
ಹಾಗಾಗಿ ಎಷ್ಟು ಹಾಕ್ಬೋದು.
ಹೂ ಇದು ಹಸಿಮೆಣ್ಸಿನ್ಕಾಯಿ.
ಇದನ್ನು ಬೇಯಿಸಕ್ಕೆ ಹಾಕ್ಬಿಡ್ತೀರಾ?
ಹಾಂ
ಖಾರಕ್ಕೆ ಎಷ್ಟು ಬೇಕೋ ಹಾಕೊಳ್ಳೋದಾ?
ಹ್ಞೂ ನಿಮ್ಮ ಟೇಸ್ಟಿಗೆ ತಕ್ಕಂತೆ ಖಾರ.
ಹ್ಮ್ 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 ಹ್ಮ್
ಅದಕ್ಕೆ ಪಲ್ಯ ಚಟ್ನಿ ಮಾಡೇ ಮಾಡ್ತೀವಿ, ಎಷ್ಟು ಬೇಕಾದರೂ ಅಷ್ಟು ಹಾಕೋಬೋದು.
ಹ್ಮ್ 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 ಓಕೆ.
ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ.
ಹ್ಮ್ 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 ಅದನ್ನ ಬೇಯಿಸೋದು.
ಹಾಂ, ಒಂದೆರಡು ನಿಮಿಷ ಒಂದು ಸ್ಪೂನ್ ಕೊಡಿ, ಬೇಯುತ್ತೆ.
ಹೌದೌದು, ಪಾಲಕ್ ಬೇಗನೆ ಬೇಯುತ್ತಲ್ವಾ?
ಹ್ಞೂ
ಹ್ಮ್. ಇದಿವಾಗ ಯಾವಾಗ ನೀವಂದ್ರೆ ತಿಂಡಿಗೆ ಬ್ರೇಕ್ಫಾಸ್ಟ್ಗೆಲ್ಲ ಮಾಡೋದಾ ಇದು?
ಯಾವುದಕ್ಕೆ ಬೇಕಾದ್ರೂ ಮಾಡ್ಬೋದು. ತಿಂಡಿ ಬೆಳಗ್ಗೆನೂ ಮಾಡ್ತೀವಿ, ಊಟಕ್ಕೆ ಯಾರನ್ನಾರ ಕರೆದ್ರೆ ಜೊತೆಗೆ ಐಟಮು.
ಹಾ ಹಾ. ಹ್ಮ್ ಹ್ಮ್
ಬರೀ ಪೂರಿ ಮಾಡೋ ಬದಲು ಈ ಪೂರಿ ಮಾಡೋದು.
ಹ್ಮ್ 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 ಹೌದು, ಬರೇ ಪುರಿ ನೋಡಿ ಎಲ್ಲರೂ ಮಾಡ್ತಾ ಇರ್ತಾರೆ, ಎಲ್ರಿಗೂ ಗೊತ್ತಿರುತ್ತೆ.
ಹ್ಞೂ ಹಾಂ, ಅದೇ.
ಅದ್ರ ಜೊತೆ ಒಂದು ಏನದು ಪಾಲಕ್ ಹಾಕ್ಬಿಟ್ಟು ಮಾಡೋದು, ನೀವು ಹೆಲ್ತಿಗೂ ಒಳ್ಳೇದು, ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ.
ಹಾಂ ಹ್ಞೂ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಇದಕ್ಕೆಲ್ಲ ಪಲ್ಯನೂ ಹೊಂದುತ್ತೆ ಒಂಥರ.
ಹ್ಮ್ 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 ಹ್ಮ್
ದಾಲ್ ಬೇಳೆದು ತೊವ್ವೆ ಮಾಡ್ಕೋಬೋದು, ಆಮೇಲೆ ಆಲೂ ದಮ್ ಅಂತ ಮಾಡ್ತಾರೆ. ಈಗ ಏನೇನು ಮಾಡ್ತಾರೋ ಅದೆಲ್ಲದೂ ಮಾಡ್ಕೋಬೋದು.
ಹ್ಮ್ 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 ಹೌದು.
ಚಟ್ನಿ ಇದನ್ನು ಹೀರೆಕಾಯಿ ಚಟ್ನಿನೂ ಚೆನ್ನಾಗಿ.
ಕೂರ್ಮಾ ಅಂಥದ್ದೆಲ್ಲ, ಸಾಗು, ಪುರಿ ಸಾಗು ಎಲ್ಲ ಆ ಥರ ಯಾವ್ದು ಬೇಕಾದ್ರೂ ಮಾಡ್ಕೋಬೋದು.
ಹಾಂ, ಯಾರಿಗೇನು ಬೇಕೋ ಅದು ಮಾಡ್ಕೋಬೋದು. ಹ್ಞೂ ಆಮೇಲೆ ಪಾಲಕ್ ಸೊಪ್ಪಲ್ಲಿ ಇದನ್ನು ಸೂಪು, ಆಮೇಲೆ ಸಾರು.
ಹ್ಮ್ ಹ್ಮ್ ಸೂಪ್ ಎಲ್ಲ ಮಾಡ್ತೀರಾ ನೀವು ಮನೆಯಲ್ಲೆಲ್ಲ ಮಾಡ್ತೀರಾ?
ಹಾಂ ಹ್ಞೂ ತುಂಬ ಇಷ್ಟ ನನ್ನ ಮಗಳಿಗೆ, ಚಿಕ್ಕಳಿದ್ದಾಗಿಂದನೂ ಅಷ್ಟೇ ಪಾಲಕ್ ಸೂಪು, ಸೌತೆಕಾಯಿ.
ಹ್ಮ್ ಹ್ಮ್ ಹಾ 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 ಹ್ಮ್ ಹ್ಮ್ ಓಕೆ.
ಅವಳಿನ್ನು ಎಲ್ ಕೆ ಜಿಯಿಂದ ಕರ್ಕೊಂಬರ್ಬೇಕಾದ್ರೆ ಮನೆ ರೆಡಿ ಮಾಡಿ ಇಟ್ಟು ಹೋದರೆ
ಪ್ರತಿದಿನ ಕೊಡ್ತಾ ಇದ್ರಾ? ಓಕೆ.
ಒಂದೊಂದು ಒಂದೊಂದು ದಿನ ಟೊಮೊಟೊ ಸೂಪು, ಹಸಿ ಬಟಾಣಿ ಸೊಪ್ಪು.
ಹ್ಮ್ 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 ಹ್ಮ್
ಅಡುಗೆ ನನಗೂ ಇಂಟ್ರೆಸ್ಟು, ಈಗ ಅವ್ರಿಗೂ ಎಲ್ಲ ತಿಂತಿ ಮಾಡಿದ್ದು.
ಅಲ್ಲ, ನೀವು ಅದು ಆ ಮನೆಯಲ್ಲೇ ಮಾಡೋದೇ ಒಳ್ಳೇದು ಬಿಡಿ.
ಹಾಂ ಆ ಏನೂ ಇರಲ್ಲ, ಅದೇ.
ಸೂಪ್ ಅಂತ ಪ್ಯಾಕೆಟ್ ಅಲ್ಲಿ ಸಿಗುತ್ತೆ, ಅದ್ರಲ್ಲಿ ಏನೂ ಇರಲ್ಲ ನಿಜ ಹೇಳ್ಬೇಕಂದ್ರೆ. ಈ ತರ ಮನೇಲೆಲ್ಲ ಮಾಡಿಕೊಟ್ರೆ ಆರೋಗ್ಯಕ್ಕೂ ಒಳ್ಳೇದು.
ಹ್ಞೂ
ಈಗ ಬೆಂದಿದ್ಯಾ ಅದು ಪಾಲಕ್ ಸೊಪ್ಪು?
ಹಾಂ ಆಯಿತು, ಬೇಗ ಬೇಯುತ್ತೆ ಇದೇನು.
ಹ್ಮ್ ಹ್ಮ್
ಆಮೇಲೆ ಮತ್ತೆ ಕರಿತೀವಲ್ವಾ ಎಣ್ಣೆಲಿ, ಹಂಗಾಗಿ ಆಗಿದೆ.
ಹೌದು. ಹ್ಮ್ ಹ್ಮ್ ಓಕೆ. ಹಸಿಮೆಣಸು ಮತ್ತೆ ಪಾಲಕನ ಬೇಯಿಸ್ಕೊಂಡಿದ್ದೀರಾ, ಇನ್ನೇನ್ ಮಾಡೋದು ಈಗ?
ಬೇಯಿಸ್ಕೊಂಡಿದ್ದೀನಿ. ಈಗ ಮಿಕ್ಸಿಗೆ ಹಾಕ್ಕೋಬೇಕು.
ಹ್ಮ್ ಹ್ಮ್
ನೀರೇನು ಬೇಡ, ಇದರಲ್ಲೇ ಇದಿರುತ್ತೆ ರುಬ್ಬಕ್ಕೆ.
ಹ್ಮ್ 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 ಹೌದು ಹೌದು.
ಕಲ್ಸಕ್ಕೆ ಬೇಕಾದರೆ ಹಾಕ್ಕೋಬೇಕು ಅಷ್ಟೆ.
ಹ್ಮ್ ಹ್ಮ್
ಆಮೇಲೆ ಸೊಪ್ಪು ಜಾಸ್ತಿ ಇದ್ದರೆ ಅದೂ ಬೇಕಾಗಲ್ಲ, ರುಬ್ಬಿದ್ದು ಎಷ್ಟಿರುತ್ತೋ ಅಷ್ಟು ಹಾಕೊಂಡ್ರೆ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಸುಮ್ಮನೆ ತೋರ್ಸೋಕ್ಕೆ ಅಂತ ಸ್ವಲ್ಪ ತಂದಿದ್ದೀನಿ.
ಓಕೆ. ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಸೊಪ್ಪೆ ಹಾಕೋಬೋದು ಅಂತ ನೀವು ಆ ವಿಧಾನ ತೋರ್ಸೋಣ ಅಂತ ನೀವು ಎಷ್ಟು ಬೇಕೋ ಅಷ್ಟು ತಂದಿದ್ದೀರಾ.
ಓ ಹಾಕ್ಕೋಬೋದು. ಹ್ಞೂ ಹಾಂ ಅಷ್ಟು ಅಂತಂದಿದ್ದೀನಿ.
ಮಿಕ್ಸಿಗೆ ಹಾಕೊಂಡು ಕೊಡ್ಲಾ ಅದನ್ನ?
ಆಮೇಲೆ ಇದು ಕೊಡಿ ಜೀರಿಗೆ.
ಇನ್ನೇನು ಹಾಕೋಕ್ಕಿದ್ಯಾ?
ಹಾಂ ಹಾಂ ಜೀರಿಗೆ.
ಹ್ಮ್ ಹಸಿ ಜೀರಿಗೆನ ಹಾಕೋದಾ?
ಹ್ಞೂ
ಜೀರಿಗೆ ಎಷ್ಟು ಹಾಕ್ತೀರಾ?
ಜೀರಿಗೆನೂ ಒಳ್ಳೆಯದು, ಅರ್ಧ ಸ್ಪೂನ್ ಇದಕ್ಕೆ ಹಾಕಿದ್ದೀನಿ ಜೀರ್ಣಶಕ್ತಿಗೆ ಇದಕ್ಕೆ.
ಹ್ಮ್ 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 ಹ್ಮ್
ಆಮೇಲೆ ಓಮ್ ಕಾಳು ಕೊಡಿ.
ಹೌದು. ಓ, ಜೀರಿಗೆ ಹಾಕ್ಬಿಟ್ಟು ಓಂಕಾಳು ಹಾಕ್ತೀರಾ?
ಹ್ಞೂ
ಹ್ಮ್ ಹ್ಮ್
ಶುಂಠಿ.
ಹಸಿ ಶುಂಠಿ
ಹ್ಞೂ ಹಸಿ ಶುಂಠಿ ಇದು ಸ್ವಲ್ಪ.
ಸ್ವಲ್ಪ ಹಾಕಿದ್ರೆ ಸಾಕಲ್ಲ?
ಹ್ಞೂ ಹ್ಞೂ ಚೂರು ಅರಿಶಿನ.
ಶುಂಠಿ ಆರೋಗ್ಯಕ್ಕೆ ಒಳ್ಳೇದು, ಮತ್ತೆ ಅದ್ರದ್ದು ಪರಿಮಳ ಗಮ್ ಚೆನ್ನಾಗಿ ಬರುತ್ತೆ ಅಲ್ವಾ?
ಹ್ಞೂ ಹ್ಞೂ ಪರಿಮಳ ಘಮ ಅಂತ ಬರುತ್ತೆ. ಅರಿಶಿನನೂ ಅಷ್ಟೇ ಆ್ಯಂಟಿಬಯೋಟಿಕ್ಕು.
ಹ್ಮ್ ಹ್ಮ್
ಇದು ಸಾಮಾನ್ಯ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ, ಇದನ್ನು ಆಗುತ್ತೆ.
ಹೌದು ಹೌದು. ಹ್ಮ್
ಚಿಟಿಕೆ ಉಪ್ಪು.
ಉಪ್ಪು ಹಾಕೊಂಡ್ಬಿಡ್ತೀರಾ?
ಹ್ಞೂ ಸ್ವಲ್ಪ ಇದಕ್ಕೊಂಚೂರು ಹಾಕ್ತೀನಿ, ಹಿಟ್ಟಿಗೂ ಹಾಕ್ತೀನಿ.
ಹ್ಮ್ ಹ್ಮ್ ಮಿಕ್ಸಿಗೆ ಹಾಕೊಡ್ಲಾ?
ಹ್ಞೂ ಹಾಕು.
ಸಾಕಾ? ಬೇಯಿಸಿ ನೀಟಾಗಿ ಬೇಯಿಸಿರೋದ್ರಿಂದ ಬೇಗ ಆಗ್ಬಿಡುತ್ತಲ್ವಾ?
ಹಾಂ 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 ಇದಾಗಿದೆ, ಆಗೋಗಿದೆ. ಒಂದು ಬೌಲ್ ಕೊಡಿ, ಬೌಲ್ಗೆ ಹಾಕ್ಕೊಂಡು
ನುಣ್ಣಗಾಗ್ಬಿಟ್ಟಿದೆ. ಹ್ಮ್ ಹ್ಮ್
ಅದು ಸ್ಪೂನ್ ಇರಲಿ, ಅದು ಹಾಕ್ಕೋಬೇಕಲ್ಲ.
ಹ್ಮ್ ಹ್ಮ್ ಓಕೆ, ಏನು ಹಾಕೋತೀರಾ ಈಗ?
ಈಗ ಹಿಟ್ಟು ಕೊಡಿ.
ಇದು ನಾರ್ಮಲ್ ಗೋಧಿ ಹಿಟ್ಟೇನಾ?
ಹಾಂ ಗೋಧಿ ಹಿಟ್ಟು, ಮಾಮೂಲಿ ಗೋಧಿ ಹಿಟ್ಟು.
ಓಕೆ, ಸ್ಪೂನ್ ತೊಗೊಂಬಿಡಿ.
ಹ್ಞೂ
ಸೊ ಪಾಲಕ್, ಬೇಯಿಸಿರುವಂಥ ಪಾಲಕ್ಕು, ಜೀರಿಗೆ ಎಲ್ಲ ಹಾಕಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಶುಂಠಿನೂ ಇದೆ ಅಲ್ವಾ? ಶುಂಠಿ ಹಾಕಿದ್ದೀರಾ, ಅಜ್ವೈನ್ ಕೂಡ ಇದೆ.
ಹ್ಞೂ ಎಲ್ಲ ಹಾಕಿದ್ದೀನಿ.
ಹ್ಮ್ ಹೌದು, ಅದಕ್ಕೆ ಅದೊಂಥರ ಪರಿಮಳ ಬರ್ತಾ ಇದೆ ಜೀರಿಗೆದು, ಅಜ್ವೈನ್ದು, ಶುಂಠಿದು.
ಇದೊಂಚೂರು ಹ್ಞೂ ಅದೇ ಅದೇ ಇದೊಂಚೂರು ಬೇಯಿಸಿದ ನೀರು.
ಬೇಯಿಸಿ ಅದರಲ್ಲಿರುವ ಅಂಶನೂ ಇರಲಿ ಅಂತ.
ಹ್ಞೂ ಹ್ಞೂ ಸುಮ್ಮನೆ ವೇಸ್ಟ್ ಬೇಡ.
ಹೌದು, ವೇಸ್ಟ್ ಮಾಡಬಾರ್ದು. ಹ್ಮ್ ಹ್ಮ್ ಉಪ್ಪು ಒಂಚೂರು ಹಾಕೊಂಡ್ಬಿಡ್ತೀರಾ?
ಆಯಿತು, ಒಂದು ಚಿಟಿಕೆ ಉಪ್ಪು ಇನ್ನೊಂಚೂರು ಬೇಕು. ಹ್ಞೂ ಸಾಕು.
ಸಾಕಾ?
ಹ್ಞೂ, ಒಂಚೂರು ಎಣ್ಣೆ.
ಎಣ್ಣೆ ಸ್ವಲ್ಪ ಹಿಟ್ಟಿಗೆ ಹಾಕ್ಕೊಳ್ತೀರಾ?
ಹ್ಞೂ ಹ್ಞೂ ಸಾಕು ಸಾಕು.
ಮೃದು ಬರುತ್ತೆ ಅಂತ ಹೇಳ್ತಾರಲ್ವಾ, ಸ್ವಲ್ಪ ಎಣ್ಣೆ ಹಾಕೊಂಡು ಕಲಿಸ್ಕೊಂಡ್ರೆ ಸಾಫ್ಟ್ ಆಗುತ್ತೆ ಮಾಡುವಾಗ.
ಹ್ಞೂ ಹ್ಞೂ ಸಾಕು.
ಹ್ಮ್ ಹ್ಮ್. ಚಪಾತಿ ನಾವು ರೆಗ್ಯುಲರ್ ಆಗಿ ಪೂರಿ ಮಾಡ್ತೀವಲ್ಲ, ಅದೇ ಥರ ನಮ್ಮ ಹಿಟ್ಟು ಕಲಿಸ್ಕೊಳ್ಳೋದು.
ಹ್ಞೂ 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 ಅಷ್ಟೆ.
ಹ್ಮ್ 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 ಹ್ಮ್.
ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ಬಿಟ್ಟರೆ ಚೆನ್ನಾಗಿ ಇದಾಗತ್ತೆ ಕಲಸಿದ ಮೇಲೆ.
ಹಿಟ್ಟು ಬಿಡಬೇಕು ಇಪ್ಪತ್ತು ನಿಮಿಷ. ಹಾ ಹಾ, ಸರಿ ಸರಿ, ಓಕೆ.
ಹ್ಞೂ
ಸೊ ಸ್ವಲ್ಪ ಚೆನ್ನಾಗಿ ನಾದ್ಬೇಕಲ್ವಾ?
ಹ್ಞೂ ಹೌದು, ಅದೇ ಇರೋದು.
ಓ, ಅದೇ ಮೇಯ್ನ್ ಆಗಿ.
ಚೆನ್ನಾಗಿ ಹಿಟ್ಟು ಯಾವಾಗಲೂ ಅಷ್ಟೇ, ಎಲ್ಲ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು.
ಹ್ಮ್ ಹ್ಮ್ ಹ್ಮ್. Okay okay. ಈಗ ಇನ್ನೇನು ಮಾಡೋದು? ಹಿಟ್ಟು ರೆಡಿಯಾಗಿ ಚೆನ್ನಾಗಿ ನೀವು ನಾದ್ಕೋಬೇಕು ಅಂತ ಹೇಳಿದ್ರಲ್ವಾ?
ಹ್ಞೂ ಈಗ ಟೈಮ್ ಆಯಿತು, ಇಪ್ಪತ್ತರಿಂದ ಅರ್ಧ ಗಂಟೆ ಬಂತು ಟೈಮು.
ಹ್ಮ್ ಹ್ಮ್.
ನೆಂದಿದೆ, ಚೆನ್ನಾಗಿದೆ.
ಅರ್ಧ ಗಂಟೆ ಇಡ್ಲೇಬೇಕು, ಇಮಿಡಿಯೇಟ್ ಮಾಡೋಕ್ಕಾಗೋದಿಲ್ವಾ?
ಮಾಡ್ಬೋದು, ಅಷ್ಟು ಚೆನ್ನಾಗಾಗಲ್ಲ.
ಚೆನ್ನಾಗ್ ಆಗ್ಬೇಕಂದ್ರೆ ಅರ್ಧ ಗಂಟೆ.
ಹಾಂ, ಯಾವುದಾದ್ರೂ ಅಷ್ಟೇ ಹಿಟ್ಟು ಕಲಸಿ ನೆನೆಸಿದ್ರೇ ಚೆನ್ನಾಗಾಗೋದು.
ಹ್ಮ್ ಹ್ಮ್. ಸರಿ, ಓಕೆ ಓಕೆ.
ಈಗ ಎಣ್ಣೆ ಕಾಯಕ್ಕೆ.
ಒಲೆ ಹಚ್ಕೊಂತೀರಮ್ಮ?
ಹ್ಞೂ ಎಣ್ಣೆ ಕೊಡಿ.
ಸೊ ನಾವು ಮಾಡೋದಿದ್ರೆ ಅರ್ಧ ಗಂಟೆ ತಯಾರು ಮಾಡಿ ಇಟ್ಬಿಡೋದು ಒಳ್ಳೇದು ಅಂತ ಹೇಳ್ತೀರಲ್ವಾ?
ಹ್ಞೂ ಹ್ಞೂ ಹಿಟ್ಟು ಕಲಸಿಟ್ಟು ನೀವು ಪಲ್ಯನೋ ಚಟ್ನಿನೋ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಹಿಟ್ಟು ರೆಡಿ ಇರುತ್ತೆ.
ಹ್ಮ್ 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 ಹ್ಮ್.
ಬಿಸಿ ಬಿಸಿದು ಪೂರಿ ಮಾಡಿಕೊಂಡು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಸರಿ, ಇನ್ನೇನು ಮಾಡೋದು?
ಹಾಂ, ಈಗ ಒಂಚೂರು ಎಣ್ಣೆ ಕೊಡಿರಿ. ಎಣ್ಣೆ ಕೈಲಿ ಹಿಂಗೆ ಅನ್ಕೊಂಡು ಒಳ್ಳೆ ತಕ್ಕೊಂಡು ಮಾಡಿದ್ರೆ ಚೆಂದ ಸ್ವಲ್ಪ.
ಹ್ಮ್ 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 ಹ್ಮ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಲಾಸ್ಟಿಗೆ ಒಂದು ಅರ್ಧ ಗಂಟೆ ಆದಮೇಲೆ ಒಂದು ಇನ್ನೊಂದ್ಸತಿ ನಾದುವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕಲ್ವಾ?
ಎಣ್ಣೆ ಹಾಕ್ಕೋಬೇಕು. ಹ್ಞೂ
ಹ್ಮ್ ಹ್ಮ್ ಹ್ಮ್. ಮತ್ತೆ ಈ ತರ ಒಂದು ಹಸಿರು ಕಲರ್ ಚೆನ್ನಾಗಿ ಕಲರ್ ಕಾಣ್ತಾ ಇದೆಯಲ್ಲ, ಮಕ್ಕಳಿಗೆಲ್ಲ ಖುಷಿ ಆಗ್ಬೋದು ಅನ್ಸುತ್ತೆ ನನಗೆ.
ಹ್ಞೂ ಈ ಈಗ ಎಣ್ಣೆ ಬೇಡ ಅಂದರು ಇದನ್ನು ಚಪಾತಿ ಥರ ಉದ್ದಿ ಸೇವಿಸ್ಬೋದು, ಚೆನ್ನಾಗಿರುತ್ತೆ, ಒಳ್ಳೆಯದು.
ಹ್ಮ್ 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 ಹ್ಮ್. ಸೊ ಇದೇ ಹಿಟ್ಟಲ್ಲಿ ಪೂರಿ ಬದಲು ಚಪಾತಿ ಮಾಡ್ಬೋದಾ?
ಹ್ಞೂ ಎಣ್ಣೆ ಬೇಡ ಅನ್ನೋರು, ವಯಸ್ಸಾದವರು ಮಾಡಿದರೆ ಇದು ಪಾಲಕ್, ಇದು ಪರೋಟ.
ಹ್ಮ್ ಹ್ಮ್ ಹ್ಮ್. ಪಾಲಕ್ ಚಪಾತಿ, ಹಾ, ಪರೋಟ ಅಥವಾ ಚಪಾತಿ.
ಹಾಂ, ಪರೋಟ ಅನ್ಬೋದು, ಚಪಾತಿ ಏನಾರು ಅನ್ಬೋದು ನೀವು.
ಹ್ಮ್, ಸೇಮ್ ಹಿಟ್ಟಲ್ಲೇ. ಹ್ಮ್ ಹ್ಮ್.
ಹಾಂ,
ಬೇರೆ ಇನ್ನೇನಾದ್ರೂ ಸೊಪ್ಪು ಹಾಕ್ಬೋದಾ ಪಾಲಕ್ ಬದಲು ಇದರಲ್ಲಿ?
ಮೆಂತ್ಯ ಸೊಪ್ಪು ಹಾಕ್ಬೋದು, ಮಾಡ್ಬೋದು.
ಮೆಂತೆ ಸೊಪ್ಪಲ್ಲೂ ಮಾಡ್ಬೋದಾ? ಮಾಡಿದ್ದೀರಾ ಮನೇಲಿ?
ಹ್ಞೂ
ಯಾಕಂದ್ರೆ ಸೊಪ್ಪುಗಳಲ್ಲಿ ಸ್ವಲ್ಪ ಟೇಸ್ಟ್ ಬೇರೆ ಆಗತ್ತೆ, ಆದ್ರೆ ಒಳ್ಳೆ ನ್ಯೂಟ್ರಿಷಿಯಸ್ ವ್ಯಾಲ್ಯೂ ಇರೋದ್ರಿಂದ ಇನ್ನೂ ಯಾವ್ದಾದ್ರು ಸೊಪ್ಪು ಹಾಕಿ ಟ್ರೈ ಮಾಡಿ ನೋಡ್ಬೋದು.
ಹ್ಞೂ ಹ್ಞೂ ಟ್ರೈ ಮಾಡ್ಬೋದು,
ಹ್ಮ್ ಹ್ಮ್.
ಮಿಕ್ಸ್ ಮಾಡ್ಬೋದು, ಇದ್ರ ಜೊತೆಗೆ ಮಿಕ್ಸ್ ಮಾಡ್ಬೋದು.
ಇದ್ರ ಜೊತೆನೆ ಮಿಕ್ಸ್ ಮಾಡಿನೂ ಮಾಡ್ಕೊಳ್ಬೋದು.
ಪಾಲಕ್ ಪನ್ನೀರ್ ಮಾಡ್ಬೇಕಾದ್ರೆ ಮೆಂತ್ಯ ಸೊಪ್ಪು ಹಾಕಿ ಮಾಡ್ತೀವಿ, ಕೈಯೇ ಬರಲ್ಲ, ಚೆನ್ನಾಗಿರುತ್ತೆ ಟೇಸ್ಟ್.
ಹ್ಮ್ ಹ್ಮ್. ಹೌದಾ? ಹ್ಮ್ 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 ಹ್ಮ್.
ಅದನ್ನು ಹಾಕಿ ಮಾಡ್ತೀವಿ.
ಓಕೆ ಓಕೆ. ಏನೋ ಒಂದು ಮಕ್ಕಳಿಗೆ ಮನೆಯವರಿಗೆ ಹೆಲ್ದಿ ಆಗಿರ್ಬೇಕು ಅಂದ್ರೆ ಏನೇನೋ ಟ್ರೈ ಮಾಡೋದು.
ಹಾಂ ಹಾಂ
ಇದು ಯಾರು ಹೇಳ್ಕೊಟ್ಟಿದ್ದು? ಮನೆಯವರಾ? ನೀವು ಬೇರೆ ಯಾವ್ದೋ ಸ್ವೀಟ್ ಎಲ್ಲ ಮನೆಯವ್ರು ಹೇಳ್ಕೊಟ್ರು ಅಂತ ಹೇಳಿದ್ರಿ.
ಇಲ್ಲ, ಜಾಮೂನು ಫಸ್ಟ್ ಮಿಕ್ಸಿಲಿ ಮಾ ಅದು ಮಿಕ್ಸಲ್ಲಿ ಮಾಡೋದು ಗೊತ್ತಿರಲಿಲ್ಲ ನನಗೆ.
ಹ್ಮ್ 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 ಹ್ಮ್.
ಆವಾಗ ಅದು ತಂದು ಬೇಗ ಆಗುತ್ತೆ ಅನ್ನೋದು ಗೊತ್ತಾಯ್ತು ಅಷ್ಟೇ. ಅವಾಗ
ಓಕೆ, ಮನೆಯವರು ಎಲ್ಲ ತಿಂಡಿ ಎಲ್ಲ ಮಾಡ್ತಾರೆ, ಸ್ವೀಟ್ ಎಲ್ಲ ಮಾಡ್ತಾರಾ?
ಸ್ವೀಟೇನು ಮಾಡಲ್ಲ, ಬೇರೆ ತಿಂಡಿ ಮಾಡ್ಕೊತಾರೆ.
ಹ್ಮ್ ಹ್ಮ್, ಮಾಡ್ತಾರೆ. ಓಕೆ, ಸಿಹಿ ಏನ್ ಮಾಡೋದೀಗ?
ಸ್ವಲ್ಪ ಹಿಟ್ಟು ಕೊಡಿ, ಹಿಟ್ಟು ಕೊಡಿ, ಉದ್ದದು ಬೇಕು.
ಹ್ಮ್, ಲಟ್ಟಣಿಗೆ.
ಹಾಂ
ಪರೋಟಗಳೆಲ್ಲ ಮಾಡ್ತೀರಾ ನೀವು ಬೇರೆದೆಲ್ಲ?
ಹ್ಞೂ ಎಲ್ಲ ವೆರೈಟೀಸು ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಏನ್ ಪರೋಟ ಮಾಡ್ತೀರಾ ಯೂಶಲಿ?
ಆಲೂ ಪರೋಟ, ಮೂಲಂಗಿ ಪರೋಟ, ಆಮೇಲೆ ಗೋಬಿ ಹೂಕೋಸಿಂದು ಅದು ಪರೋಟ ಎಲ್ಲದು ಮಾಡ್ತಾರೆ.
ಹ್ಮ್ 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 ಹ್ಮ್. ಓಕೆ.
ಅದು ಇಂಟ್ರೆಸ್ಟ್ ಕೊಟ್ಟು ತಿಂತಾರೆ. ಹಾಗೆ ತಿನ್ನೋರು ಇರೋದ್ರಿಂದ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಕೆಲವ್ರ ಮನೇಲಿ ಬರೀ ಒಂದೇ ಥರ ಅಂತಿರ್ತಾರೆ, ಆ ಥರ ಏನಿಲ್ಲ ಆ ಮನೇಲಿ ಎಲ್ಲನೂ.
ಮಾಡೋದು. ಹ್ಮ್ ಹ್ಮ್ ಹ್ಮ್. ಹೌದು, ಮಾಡೋದು ಇಂಪಾ ಅಂದ್ರೆ ಯಾರೋ ತಿನ್ನೋರಿದ್ರೆ ಮಾಡಕ್ಕೂ ಇಂಟ್ರೆಸ್ಟ್ ಇರುತ್ತೆ.
ಹಾಂ ಹಾಂ ಇದ್ರೆ ಮಾಡೋಕ್ಕೂ ಇಂಟ್ರೆಸ್ಟು.
ಹ್ಮ್ ಹ್ಮ್ ಹ್ಮ್.
ನನಗೂ ಭಾಳ ಯಾವುದು ಭಾಷೆ ಬರಲಿ ಅಡುಗೆದು ಮಾತ್ರ ನಾನು ಫಸ್ಟು ಅಡುಗೆದೇ ನೋಡ್ತೀನಿ ನಾನು.
ಹೌದಾ?
ಆಮೇಲೆ ನಮ್ಮದೇ ಗೊತ್ತಿದ್ದರು ಅದೇ ಐಟಮ್ ಆದರೂ ಚೇಂಜ್, ಏಕೆಂದರೆ ಒಂಚೂರಾದರೂ ಚೇಂಜ್ ಇರುತ್ತೆ, ಏನಾದರೂ ಇದ್ದೇ ಇರುತ್ತೆ, ನಾವು ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು ಆ ಥರ.
ಹ್ಮ್ ಹ್ಮ್. ವೇರಿಯೇಷನ್ಸ್ ಇದ್ದೇ ಇರುತ್ತೆ. ಹ್ಮ್ ಹ್ಮ್. ಕರೆಕ್ಟ್. ನಮಗೆ ತಕ್ಕನಾಗೆ ನಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನ ನೋಡ್ಕೊಂಡು ಸ್ವಲ್ಪ ವೇರಿಯೇಷನ್ ಮಾಡಿದ್ರು ಏನ್ ಟೇಸ್ಟ್ಗೆ ಏನು ಪ್ರಾಬ್ಲಮ್ ಇರಲ್ಲ.
ಹ್ಞೂ ಹ್ಞೂ ಮಾಡಿಕೊಂಡ್ರೆ ಪ್ರಾಬ್ಲಮ್ ಇರಲ್ಲ.
ಹೌದು, ನೀವು ಹೇಳಿದ್ದು. ಖಾನಾವಳಿ ಎಲ್ಲ ನೋಡಿದ್ದೀರಾ?
ಹ್ಞೂ ನೋಡ್ತಾ ಇರ್ತೀವಿ.
ಹೌದಾ? ಟ್ರೈ ಮಾಡಿದ್ದೀರಾ ರೆಸಿಪೀಸ್ ಎಲ್ಲ?
ಹ್ಞೂ ಮಾಡ್ತೀವಿ.
ಹ್ಮ್
ಅದೇ ಹೇಳಿದ್ನಲ್ಲ, ನಾವು ಊರೂರು ಅಲ್ಲಿ ಹುಬ್ಬಳ್ಳಿಲಿದ್ವಿ, ಧಾರವಾಡದಲ್ಲಿದ್ವಿ, ಜುಣ್ಕ ಅದರಲ್ಲೇ ವೆರೈಟೀಸ್ ಭಾಳ.
ಹ್ಮ್ ಹ್ಮ್
ನಾವು ಬರೀ ಮುಂಚೆಲ್ಲ ಗಟ್ಟಿದಷ್ಟೇ ಗೊತ್ತಿತ್ತು, ಅವ್ರು ಅನ್ನಕ್ಕೂ ಆಗುತ್ತೆ ರೊಟ್ಟಿಗೂ ಆಗುತ್ತೆ ಅಂತ.
ಹ್ಮ್ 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 ಹ್ಮ್. ಉದುರು ಜುನ್ಕ ಅಂತ ಮಾಡ್ತಾರಲ್ಲ, ಕಡಲೆ ಹಿಟ್ಟು ಹಾಕ್ಬಿಟ್ಟು.
ನಾವು ಅಲ್ಲ, ತೆಳ್ಳಗೆ ತೆಳ್ಳಂದು ಸಾರು ಸಾರು ಮಾಡ್ದಂಗೆ ಎಲ್ಲ ಕಡೆಯೂ ಎಲ್ಲೆಲ್ಲಿ ಏನೇನಿರುತ್ತೋ ಎಲ್ಲನೂ ನನಗೂ ಇಂಟ್ರೆಸ್ಟು.
ಹ್ಮ್ ಹ್ಮ್. ತೆಳೆದು. ಹ್ಮ್ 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 ಹ್ಮ್. ಹೌದು,
ಆಮೇಲೆ ನನ್ನಿಂದನೂ ತುಂಬ ಜನ ಪಕ್ಕ ಪಕ್ಕ ಎಲ್ಲ.
ಕಲ್ತಿದ್ದಾರೆ.
ಹ್ಞೂ ಈಗ ತುಮಕೂರಲ್ಲಾಗಲಿ ಇದರಲ್ಲಾಗಲಿ ಕೆಲವ್ರಿಗೆ ಇಂಟ್ರೆಸ್ಟ್ ಇದ್ದರು ನಾವು ಬೇಸರುಂಡೆ ಗೊತ್ತಿರೋಲ್ಲ, ಬರ್ಫಿ ಕರೆಕ್ಟಾಗಿ ಇದು ಅದು ಎಲ್ಲನೂ ಅಷ್ಟೇ.
ಹ್ಮ್ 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 ಹ್ಮ್. ಹೌದು. ಹ್ಮ್ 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 ಹ್ಮ್. ಅದು ಹಾಗೆ ನಮ್ಮ ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ ತುಂಬಾ ಡೈವರ್ಸಿಟಿ ಫುಡ್ಡಲ್ಲೇ, ಒಂದೊಂದ್ ಕಡೆ ಒಂದೊಂದು ರೀತಿ.
ಹ್ಞೂ ಬಸ್ ಹ್ಞೂ ಅದೇ.
ಆ ಕಾದಿದೆಯಾ ಎಣ್ಣೆ?
ಹ್ಞೂ ಹ್ಞೂ ಕಾದಿದೆ.
ಶುರು ಮಾಡೋಣ ಪೂರಿ ಮಾಡೋದು ಕರಿಯೋದಕ್ಕೆ.
ಹಾಂ ಮಾಡೋದಕ್ಕೆ ಇದು ಬೇಕು ನನಗೆ ಜಾಲ್ಸೌಟು.
ಹ್ಮ್. ಜಾಲರಿ ಕೊಡ್ತೀನಿ, ಹಾಕೊಳ್ತೀರಾ?
ಹ್ಞೂ ಹ್ಞೂ ಪೂರಿ ಕರಿಯುವಾಗ ಸ್ವಲ್ಪ ಎಣ್ಣೆ ಹಿಂಗೆ ಹಾಕಿದರೆ ಚೆನ್ನಾಗಿ ಮೇಲೆ ಮೇಲೆ.
ಹ್ಮ್ ಹ್ಮ್. ಉಬ್ಬುತ್ತೆ ಅಂತ ಅಲ್ವಾ?
ಹಾಂ ಹಾಂ ಎಲ್ಲದೂ ಅಷ್ಟೆ.
ಹ್ಮ್ ಹ್ಮ್ ಹ್ಮ್. ಕೆಲವು ಟೈಮು ಕೆಲವರು ಪೂರಿ ಮಾಡೋದು ಉಬ್ಬದೇ ಇಲ್ಲ ಅಂತ ಯೋಚನೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದು ಆ್ಯಕ್ಚುಲಿ ಈ ಥರ ಎಣ್ಣೆ ಮೇಲೆ ಹಾಕ್ಬೇಕಲ್ವಾ? ಹ್ಮ್ ಹ್ಮ್. ಮೂರು ಹಾಕ್ಬಿಡಿ ಅಲ್ವಾ, ಸಾಕನ್ಸುತ್ತೆ.
ಹ್ಞೂ ಕೊಡಿ, ಸರ್ವಿಂಗ್ ಪ್ಲೇಟ್ ಕೊಡಿ. ಆಗಿದೆ.
ಸೊ ಪೂರಿ, ಪಾಲಕ್ ಪೂರಿ ರೆಡಿ ಇದೆ.
ಹ್ಞೂ ರೆಡಿ ಇದೆ.
ಹ್ಮ್ ಹ್ಮ್.
ಚಟ್ನಿ ಕೊಡಿ, ಅದಕ್ಕೊಂದು ಸ್ಪೂನ್.
ಸೊ ಚಟ್ನಿ ಎರಡು ಏನದು ಗ್ರೀನ್ ಗ್ರೀನಿಶ್ ಆಗ್ಬಿಟ್ಟಿದೆ ಎರಡು ಅಲ್ವಾ?
ಹ್ಞೂ ಗ್ರೀನಿಶ್ ಆಗಿದೆ. ಹಾಂ ಚಟ್ನಿ, ಹಾಂ ಹಸಿರು ಪೂರಿ, ಹಸಿರು ಚಟ್ನಿ,
ಹಸಿರುದು ಚಟ್ನಿ, ಹಸಿರು ಪೂರಿ. ಹ್ಮ್ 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 ಹ್ಮ್
ವಿಭೂತಿ ಕೊಡಿ. ನಮ್ಮ ತಾಯಿ ಮನೇಲೂ ಮುಂಚೆಲ್ಲ ಒಲೆನೇ ಇತ್ತು, ಅದರಲ್ಲಿ ಅಡುಗೆ ಮಾಡಿದ ಮೇಲೆ ಬೂದಿ ಬೂದಿಯಿಂದನೇ ಇದು ವಿಭೂತಿ ಮಾಡೋದಲ್ವಾ, ಅದನ್ನೇ ಹಾಂ ಮಾಡಿ ಒಲೆ ಇದು ಕ್ಲೀನ್ ಮಾಡಿ ಒಲೆಗೂ ಹಚ್ಚಿ ಮಡ್ಕೆಲಿ ಮಾಡ್ತಿದ್ರು, ಎಲ್ಲದಕ್ಕೂ ಹಚ್ಚಿ ಇದು ಮಾಡೋದು,
ಹ್ಮ್ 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 ಹ್ಮ್. ವಿಭೂತಿ, ಹೌದು. ಅಡುಗೆ ಮಾಡಿದ ಮೇಲೆ ಹಚ್ತಾ ಇರೋದು. ಹ್ಮ್ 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 ಹ್ಮ್. ಓಕೆ ಓಕೆ. ಸೊ ಆಹಾರ ಪ್ರಸಾದ ಆಗತ್ತೆ.
ಪ್ರಸಾದ ಆಗುತ್ತೆ ಅಂತ.
ಹ್ಮ್, ಸರಿ.
ಅದು
ಹ್ಮ್.
ನೋಡಿ ರುಚಿ ಹೇಗಿದೆ ಅಂತ ಹೇಳಿ.
ಓಕೆ, ಪಾಲಕ್ ಪೂರಿ ಮತ್ತು ಹೀರೆಕಾಯಿ ಚಟ್ನಿ ಅಲ್ವಾ?
ಹೀರೆಕಾಯಿ ಚಟ್ನಿ. ಹಾಂ,
ಓಕೆ, ಬಿಸಿ ಬಿಸಿ ಇದೆ, ಚೆನ್ನಾಗಿ ಉಬ್ಬಿಟ್ಟಿದೆ.
ಒಂದು
ಹ್ಮ್, ಮುರಿದ ತಕ್ಷಣ ಹಗೂರ ಆಗಿದೆ ನೀವು ಹೇಳ್ದಾಗೆ.
ಹಾಂ ಹಗುರ ಬರುತ್ತೆ. ಹ್ಞೂ,
ಸಾಫ್ಟ್ನೆಸ್ ಇದೆ, ಒಂದ್ಸತಿ ಕ್ರಂಚಿ ಫೀಲ್ ಸಹ ಬಂತು.
ಕ್ರಂಚಿ ಫೀಲ್.
ತುಂಬ ಏನದು ಗರಿ ಗರಿಯಾಗಿ ರುಚಿ ರುಚಿಯಾಗಿ ಮಾಡಿದ್ದೀರಾ ಎರಡು.
ಹ್ಞೂ
ನಾನು ಅಂದ್ಕೊಂಡೆ ಚಟ್ನಿ ನಾನು ಯಾವತ್ತೂ ಪೂರಿಗೆ ತಿನ್ನಲಿಲ್ಲ, ಆದರೆ ಒಳ್ಳೆ ಕಾಂಬಿನೇಷನ್.
ಹ್ಞೂ ಚೆನ್ನಾಗಿ ಕಾಂಬಿನೇಷನ್.
ಕೂರ್ಮ ಅಥವಾ ಸಾಗು ತಿಂದವ್ರಿಗೆ ಇದೊಂದು ಬೇರೆ ಚಟ್ನಿ ಜೊತೆನೂ ಚೆನ್ನಾಗಾಗತ್ತೆ.
ಹ್ಞೂ, ಒಂದೊಂದು ಸತಿ ಬರೀ ಚಟ್ನಿನೇ ತಿಂದರೆ ಚೆನ್ನಾಗಾಗ್ತದೆ.
ಎರಡು ರುಚಿ ರುಚಿಯಾಗಿ ಮಾಡಿದ್ದೀರಾ ಇವತ್ತು. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಏನದು ಪಾಲಕ್ ಪೂರಿ ಮತ್ತು ಹೀರೆಕಾಯಿ ಚಟ್ನಿ ಮಾಡಿಕೊಟ್ಟಿದ್ದೀರಾ, ತುಂಬ ರುಚಿಯಾಗಿತ್ತು. ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿ.
ಹ್ಞೂ, ತಮಗೂ ಧನ್ಯವಾದ, BASAVA T ವಿಯವ್ರಿಗೂ ಧನ್ಯವಾದ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ.
ಹೀರೆಕಾಯಿ ಚಟ್ನಿ ಮಾಡಲು ಬೇಕಾಗುವ ಪದಾರ್ಥಗಳು: ಹೀರೆಕಾಯಿ, ಹಸಿಮೆಣಸಿನಕಾಯಿ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಹುಣಸೆಹಣ್ಣು, ಸಾಸಿವೆ, ಇಂಗು. ಹೀರೆಕಾಯಿ ಚಟ್ನಿ ಮಾಡುವ ವಿಧಾನ: ಮೊದಲು ಸ್ಟವ್ ಹಚ್ಚಿ ಬಾಣಲಿಗೆ ಎಣ್ಣೆ, ಸಾಸಿವೆ, ಹಸಿಮೆಣಸಿನಕಾಯಿ ಹಾಕಿ ಸ್ವಲ್ಪ ಹುರಿಯಿರಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಬೇಯಿಸಿದ ಹೀರೆಕಾಯಿ, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಸಿ ತೆಂಗಿನಕಾಯಿ ತುರಿ, ಉಪ್ಪು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿಕೊಂಡ ಪದಾರ್ಥಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಇಂಗು ಹಾಕಿ ರುಬ್ಬಿದ ಚಟ್ನಿಗೆ ಸೇರಿಸಿ ಕಲಸಿದರೆ ಹೀರೆಕಾಯಿ ಚಟ್ನಿ ಸವಿಯಲು ಸಿದ್ಧ. ಪಾಲಕ್ ಪೂರಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಪಾಲಕ್ ಸೊಪ್ಪು, ಓಂಕಾಳು, ಜೀರಿಗೆ, ಹಸಿಮೆಣಸಿನಕಾಯಿ, ಹಸಿ ಶುಂಠಿ, ಅರಿಶಿಣ ಪುಡಿ, ಉಪ್ಪು, ಗೋಧಿ ಹಿಟ್ಟು. ಪಾಲಕ್ ಪೂರಿ ಮಾಡುವ ವಿಧಾನ: ಸ್ಟವ್ ಹಚ್ಚಿ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಚೆನ್ನಾಗಿ ತೊಳೆದಿಟ್ಟ ಪಾಲಕ್ ಸೊಪ್ಪು ಮತ್ತು ಹಸಿಮೆಣಸಿನಕಾಯಿ ಹಾಕಿ ಬೇಯಿಸಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದರ ಜೊತೆ ಜೀರಿಗೆ, ಓಂಕಾಳು, ಹಸಿ ಶುಂಠಿ, ಅರಿಶಿಣ, ಉಪ್ಪು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಒಂದು ಬೌಲ್ಗೆ ಗೋಧಿ ಹಿಟ್ಟು, ಅದಕ್ಕೆ ರುಬ್ಬಿದ ಮಿಶ್ರಣ, ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಸೇರಿಸಿ ಚಪಾತಿ ಹಿಟ್ಟು ಕಲಸಿಟ್ಟುಕೊಂಡು ಅರ್ಧ ಗಂಟೆ ಇಡಿ. ನಂತರ ಪೂರಿಗಳನ್ನು ಲಟ್ಟಿಸಿ ಎಣ್ಣೆಯಲ್ಲಿ ಕರೆದರೆ ರುಚಿಯಾದ ಆರೋಗ್ಯಕರವಾದ ಪಾಲಕ್ ಪೂರಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಪಾಲಕ್ ಪೂರಿ ಮತ್ತು ಹೀರೆಕಾಯಿ ಚಟ್ನಿಯನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.